ಕಡೆಗೆ ಮಳೆಗಾಲದಲ್ಲಿ ಇವತ್ತು ನಾವು ನೀರು ಹಾಕೋದು ಅವಶ್ಯಕತೆ ಇರೋದಿಲ್ಲ. ಬೇಸಿಗೆ ಕಾಲದಲ್ಲಿ ಕನಿಷ್ಠ ಒಂದು ಮೂರು ತಿಂಗಳ ನಾವು ಐದು ಗಿಡ ಗಿಡಗಳಿಗೆ ನೀರು ಹಾಕ್ತೀನಿ, ನೀರು ಹಾಕಿ ಗಿಡಗಳನ್ನು ಬೆಳೆಸ್ತೀನಿ ಅಂತ ಅನ್ನುವ ಸಂಕಲ್ಪವನ್ನು ನಾವು ಮಾಡಿಬಿಟ್ಟಂದ್ರೆ ಆ ಆ ತಿಂಗಳಲ್ಲಿ ಜನವರಿ, ಡಿಸೆಂಬರ್, ನವೆಂಬರ್ ಅಥವಾ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮೂರು ಅಥವಾ ನಾಲ್ಕು ತಿಂಗಳ ಬರಗಾಲನೇ ಬರ್ತದೆ, ಬೇಸಿಗೆ ಕಾಲ ಬರ್ತದೆ. ಆವಾಗ ಸಣ್ಣ ಸಣ್ಣ ಗಿಡಗಳಿಗೆ ನಮ್ಮ ಮನೆ ಪಕ್ಕದಲ್ಲಿರ್ಬೋದು, ನಮ್ಮ ಮನೆಯ ರಸ್ತೆಯಲ್ಲಿರ್ಬೋದು, ನಾವು ನಾಲ್ಕು ಅಥವಾ ಐದು ಕೂಡ ನೀರು ಹಾಕೋದ್ರ ಜೊತೆಗೆ ಆ ಪರಿಸರದ ಮರಗಳನ್ನು ಬೆಳೆಸಿಬಿಟ್ಟಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತದೆ. ಆ ಸಾರ್ಥಕ ಕೆಲಸವನ್ನು ನೀವು ಮಾಡ್ಬೇಕಂತೇಳಿ ಇವತ್ತು ಅಧಿಕಾರಿಗಳು ನಿಮ್ಮೆಲ್ಲರಿಗೂ ಕೂಡ ಮನವರಿಕೆ ಮಾಡಲು ಬಂದಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಿದ್ದು ಹಿರೇಮಠರು ನೋಡ್ರಿ, ಒಬ್ಬ ಪತ್ರಕರ್ತರಾಗಿ ಒಬ್ಬ ಜನಪರ ಕೆಲಸ ಕಾರ್ಯಗಳ ಜೊತೆಗೆ ಈ ಒಂದು ಸಾಮಾಜಿಕ ಅರಣ್ಯಗಳನ್ನು, ಕಾಡುಗಳನ್ನು ಬೆಳೆಸ್ಬೇಕಂತೇಳಿ ಅವರು ಚಿಂತನೆ ಮಾಡಿ ಒಂದು ಪರಿಸರ ಸಂಸ್ಥೆಯನ್ನು ಹುಟ್ಟು ಹಾಕಿ ಅದರ ಮೂಲಕ ಇವತ್ತು ಗಿಡಗಳನ್ನು ನೆಡೆಸುವಂತ ಕೆಲಸವನ್ನು ನಮ್ಮ ಸಿದ್ದು ಹಿರೇಮಠ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವೆಲ್ಲರೂ ಅಭಿನಂದಿಸೋಣ. ಸಿದ್ದು ಹಿರೇಮಠ ಕಾಳಜಿ, ಈ ಒಂದು ಪ್ರಜ್ಞಾಪೂರ್ವಕವಾಗಿ ಮಾಡ್ತಕ್ಕಂಥ ಒಂದು ಅಭಿಮಾನದ ಕೆಲಸ ಇವತ್ತು ನಾವೆಲ್ಲರೂ ನೀವೆಲ್ಲರೂ ಕೂಡ ಮಾಡಬೇಕಾಗಿದೆ. ಯಾಕಂದ್ರೆ ಪರಿಸರದ ಬೆಳವಣಿಗೆಯಿಂದ ನಾವು ಇನ್ನೂ ಹೆಚ್ಚು ಹೆಚ್ಚು ಒಂದು ನಾಡನ್ನು ಸಮೃದ್ಧಿಗೊಳಿಸಬೇಕಾಗಿದೆ. ಯಾಕಂದ್ರೆ ಈಗ ಸಾಹೇಬ್ ಹೇಳಿದ್ರು, ಬೆಳಗಾವಿ ಜಿಲ್ಲೆ ಇರ್ಬೋದು, ನಮ್ಮ ಸಾಹೇಬರು ವಿಠಲ್ ಸರ್ ಹೇಳಿದ್ರು, ಬೆಳಗಾವದಲ್ಲಿ ಧಾರವಾಡದಲ್ಲಿ ಎಲ್ಲ ಹೋದ್ರೂ ಗಿಡಗಳು ಮರಗಳು ಕಾಣ್ತವೆ, ಆಕಾಶದ ಎತ್ತರಕ್ಕೆ ಗಿಡ ಮರಗಳು ಕಾಣ್ತವೆ. ನಾವು ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಹಿಂದುಳಿದ ಪ್ರದೇಶದಲ್ಲಿದ್ದೇವೆ, ಬರಗಾಲದ ಪ್ರದೇಶದಲ್ಲಿದ್ದೇವೆ. ಈಗ ಯಾವ ಸಾಕಷ್ಟು ಕಂಪನಿಗಳು ಬಂದವು, ಕಂಪನಿಗಳು ಕೂಡ ಸಾಕಷ್ಟು ಗಿಡಗಳನ್ನು ಬೆಳೆಸ್ತಾ ಇದ್ದಾವೆ. ಇವತ್ತು ನಮ್ಮ ಉದ್ಧವ್ ಠಾಕ್ರೆ, ಉದ್ಧವ್ ಕ್ಷಮಿಸಬೇಕು, ಉದ್ಧವ್ ಕುಲಕರ್ಣಿ ಸಾಹೇಬರು ಹೇಳಿದ್ರು, ನಾವು ಒಂದು ಲಕ್ಷ ಮೂವತ್ತೈದು ಸಾವಿರ ಗಿಡಗಳನ್ನು ಇವತ್ತು ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಸುತ್ತಮುತ್ತಲೂ ಕೂಡ ನೆಟ್ಟಿದ್ದೇವೆ ಅಂತಿದ್ದಾರಲ್ಲ. ಆ ಪರಿಸರದ ಕಾಳಜಿ ಇವತ್ತು ಗವಿಮಠದ ಶ್ರೀಗಳು ಕೂಡ ಒಂದು ಲಕ್ಷ ವೃಕ್ಷಗಳನ್ನು ಹಚ್ಚುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಈಗ ನೀವು ನಿಜವಾಗ್ಲೂ ಇವತ್ತು ಕೊಪ್ಪಳವು ಕೂಡ ಮುಂದೊಂದು ದಿನ ಬೆಳಗಾವಿ, ಧಾರವಾಡ ಮತ್ತು ಉಡುಪಿ, ಮಂಗಳೂರು ಕೂಡ ಆಗ್ತಿದೆ ಅನ್ನುವ ಭರವಸೆ ನಮಗೆ ಬಂದಿದೆ. ಯಾಕಂದ್ರೆ ಆ ಕಾರ್ಯವನ್ನು ನಮ್ಮ ಉದ್ಧವ್ ಕುಲಕರ್ಣಿ ಅವರು ಪ್ರತಿಯೊಂದು ಗಿಡಗಳಿಗೆ ಕೂಡ ಒಂದು ಅವರು ಟೀ ಗಾರ್ಡನ್ ಕೊಡ್ತಾರೆ, ಟೀ ಗಾರ್ಡನ್ ಕೊಡ್ತಾರೆ, ಪಾರ್ಕ್ ಮಾಡ್ತಾರೆ, ಗಿಡಗಳನ್ನು ಹಚ್ತಾರೆ, ನಿಮ್ಗೇನಾದ್ರು ಮಕ್ಕಳಿಗೆ ಆಟದ ಸಾಮಾನುಗಳನ್ನು ಬೇಕಾದ್ರೆ ಕೊಡಿಸ್ತಾರೆ, ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಮಕ್ಕಳಿಗೆ ಪರಿಸರ, ಪರಿಸರದಲ್ಲಿರ್ತಕ್ಕಂಥ ಗಾಳಿ ಉತ್ತಮವಾದ ಹವಾಮಾನದಿಂದ ನಮ್ಮ ಆರೋಗ್ಯ ವೃದ್ಧಿ ಆಗ್ತಿದೆ. ನಮ್ಮ ಆರೋಗ್ಯವಂತರಾಗಿ ಇರೋದ್ರಿಂದಲೇ ನಾವು ಮುಂದೆ ಮುಂದೆ ಜೀವಮಾನದಲ್ಲಿ ಏನಾದರೂ ಸಾಧನೆ ಮಾಡಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನೊಳಗೆ ಇವತ್ತು ನಾವು ನೀವೆಲ್ಲರೂ ಕೂಡಿ ಪರಿಸರವನ್ನು ಉಳಿಸಬೇಕು, ಬೆಳೆಸಬೇಕಾಗಿದೆ. ಆ ಕೆಲಸಕ್ಕೆ ಇವತ್ತು ಅಣಿಯಾಗಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ನಮ್ಮೆಲ್ಲ ಹಿರಿಯರು, ಪತ್ರಕರ್ತ ಸಾಧಿಕರಿಗಳು ಇರ್ಬೋದು, ಅರಣ್ಯ ಅಧಿಕಾರಿ ಅಧಿಕಾರಿಗಳಿರ್ಬೋದು, ಸಾಮಾಜಿಕ ಅರಣ್ಯ ಅಧಿಕಾರಿಗಳಿರ್ಬೋದು, ನಾವೆಲ್ಲರೂ ಸೇರಿ ಇವತ್ತು ಪಣ ತೊಡಬೇಕಾಗಿದೆ, ಒಂದು ಪ್ರತಿಜ್ಞೆ ಮಾಡಬೇಕಾಗಿದೆ. ಈ ಒಂದು ಕ್ರೀಡಾಂಗಣದಲ್ಲಿ ಇವತ್ತೇನು ನಮ್ಮ ವಿಠಲ್ ಸರ್ ಅವರ ನೇತೃತ್ವದಲ್ಲಿ ನಿಮ್ಮೆಲ್ಲ ಮಕ್ಕಳ ಸಹಯೋಗದಲ್ಲಿ ಇವತ್ತೇನು ನಡೆದಿರ್ತಕ್ಕಂಥ ಈ ಒಂದು ಪರಿಸರ ಜಾಗೃತಿಯ ಒಂದು ಪರಿಸರ ಗಿಡವನ್ನು ನೆಡೆಸುವ ಒಂದು ಕಾರ್ಯಕ್ರಮ ನಾವು ಮಾಡಿದ್ದೀವಲ್ಲ, ಇದಕ್ಕೆ ನೀವು ಪ್ರತಿನಿತ್ಯ ಪ್ರತಿದಿನವೂ ಅಥವಾ ಒಂದು ವಾರದಲ್ಲಿ ಒಂದಕ್ಕೂ ಎರಡು ಸಾರಿ ಅವುಗಳಿಗೆ ನೀರನ್ನು ಹಾಕೋದ್ರ ಮೂಲಕ ಸಂರಕ್ಷಣೆ ಮಾಡಿ ಬೆಳೆಸುವುದ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಇವತ್ತು ಹೆಜ್ಜೆ ಹಾಕಬೇಕಾಗಿದೆ. ಯಾಕೆಂದ್ರೆ.
ಇವತ್ತು ಇವತ್ತು ಹಾಸ್ಟೆಲಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ನಾನು ಎರಡು ಮೂರು ಜನ ಎರಡು ಮೂರು ವರ್ಷ ಇರ್ತೀರಿ ನೀವು. ಮುಂದೆ ಹೈಯರ್ ವರ್ಷ ವ್ಯಾಸಂಗಕ್ಕೆ ಬೇರೆ ಬೇರೆ ಧಾರವಾಡ ಹೋಗ್ಬೋದು, ಮೈಸೂರು ಹೋಗ್ಬೋದು. ಹವಾಮಾನ ಒಳ್ಳೆಯ ಉತ್ತಮವಾದ ಹವಾಮಾನ ಬಹಳ ಬಹಳ ಮುಖ್ಯ. ಈ ಹಿಂದೆ ನಾವು ನಾಲ್ಕೈದು ಎರಡು ಮೂರು ವರ್ಷಗಳ ಹಿಂದೆ ಕೊರೋನಾ ಎಂಬ ಸಂದರ್ಭ ಮಹಾಮಾರಿ ರೋಗ ಬಂದಾಗ ಬಹಳಷ್ಟು ಜನರಿಗೆ ಗೊತ್ತಿರ್ಬೋದು, ಮನೆಯಲ್ಲಿ ಆ ಪೇಷಂಟ್ ಯಾರಾದ್ರೂ ಇತ್ತಂದ್ರೆ ಅವರಿಗೆ ಗಾಳಿಗೆ ಒಂದು ಸಮಸ್ಯೆ ಆಗ್ತಿತ್ತು, ತೊಂದರೆ. ಆಕ್ಸಿಜನ್ ಮನೆಗೆ ಇಟ್ಕೊಂಡು ಮನೆಯಲ್ಲೇ ಅವ್ರು ಆಕ್ಸಿಜನ್ ಕೊಡುವಂಥ ವ್ಯವಸ್ಥೆ ಮಾಡ್ತಿದ್ರು. ಸರ್ಕಾರಿ ಆಸ್ಪತ್ರೆಯಲ್ಲಿ ಕೂಡ ಆಕ್ಸಿಜನ್ ಖರೀದಿ ಮಾಡಿ ಅವ್ರಿಗೆ ಆಕ್ಸಿಜನ್ ಕೊಡುವ ಕೆಲಸ ಕೂಡ ಆಗ್ತಿತ್ತು. ಎಷ್ಟೋ ಮಂದಿ ಆಕ್ಸಿಜನ್ ಸಿಗ ಸಿಗದೆ ಸತ್ತು ಕೂಡ ಹೋಗಿದ್ದಾರೆ. ಅದಕ್ಕೆ ನಾವು ಕಾಳಜಿ ಮಾಡಬೇಕಾಗಿದೆ. ಪರಿಸರನ ಯಾಕೆ ಉಳಿಸ್ಬೇಕಾದ್ರೆ ಉತ್ತಮವಾದ ಗಾಳಿ, ಉತ್ತಮವಾದ ವಾತಾವರಣ ಇರ್ಬೇಕಂತಂದ್ರೆ ಅದಕ್ಕೆ ನಾವು ಪರಿಸರವನ್ನು ಉಳಿಸಿ ಬೆಳೆಸಬೇಕಾಗಿದೆ. ಹಾಗಾಗಿ ಇವತ್ತು ಅರಣ್ಯಗಳು ಕೇವಲ ಇವು ಅರಣ್ಯಗಳು ಅಷ್ಟೇ ಅಲ್ಲ, ಗಿಡಗಳು ಅಷ್ಟೇ ಅಲ್ಲ, ಮರಗಳು ಅಷ್ಟೇ ಅಲ್ಲ, ಒಂದು ಪಾರ್ಕ್ ಅಷ್ಟೇ ಅಲ್ಲ, ಅದು ಈ ನಾಡಿನ ನಿಸರ್ಗದ ರಮ್ಯ ತಾಣಗಳು. ಗಿಡಗಳು ಮರಗಳು ಏನದವಲ್ಲ, ಈ ನಾಡಿನ ನಿಸರ್ಗದ ರಮ್ಯ ತಾಣಗಳು, ಶ್ವಾಸಕೋಶಗಳು. ಅವುಗಳ ಉದ್ಧಾರದಿಂದ, ಅವುಗಳ ಬೆಳವಣಿಗೆಯಿಂದ ನಮ್ಮ ಶ್ರೇಯಸ್ಸು ಕೂಡ ಅದರಲ್ಲಿ ಇದೆ ಅನ್ನೋದು ನಾವ್ಯಾರು ಕೂಡ ಮರಿಬಾರ್ದು. ಹಾಗಾಗಿ ಪರಿಸರ ಕಾಳಜಿಯಿಂದ ಪರಿಸರವನ್ನು ಬೆಳೆಸುವ ನಿಟ್ಟಿನಲ್ಲಿ ನಾವು ಪ್ರಜ್ಞೆ ಪ್ರತಿಜ್ಞೆ ಮಾಡಬೇಕಾಗಿದೆ. ನಮ್ಮ ಮನೆಯ ಮುಂಭಾಗದಲ್ಲಿ, ಹಿಂಭಾಗದಲ್ಲಿ ಅಥವಾ ನಮ್ಮ ಮನೆಯ ರಸ್ತೆಯಲ್ಲಿ ಯಾರಾದರೂ ಒಂದು ಗಿಡ ಕಡಿಯಕತ್ತಾರ ಅಂದ್ರೆ ಅದನ್ನು ಪ್ರತಿರೋಧ ಮಾಡೋರು ಯಾರು ಮಾಡಬೇಕು ಅಂದ್ರೆ ಮೊದಲು ವಿದ್ಯಾರ್ಥಿಗಳು ಮಾಡಬೇಕು.